ಒಬ್ಬ ಸಾಮಾನ್ಯ ವ್ಯಕ್ತಿ ಶಿವಾಜಿ ಮಹಾರಾಜರು, ಆತ ಛತ್ರಪತಿ ಆದಾಗ ಅವರು ಪುನಃ ಯುದ್ಧಕ್ಕೆ ಹೋಗ್ತಾರೆ. ಈ ದೇಶದ ಯಾವುದೇ ಮೂಲೆಯಲ್ಲಿ ನಮ್ಮ ಹಿಂದೂಗಳಿಗೆ ತೊಂದರೆ ಆದ್ರೆ ಶಿವಾಜಿ ಮಹಾರಾಜ ಅಲ್ಲಿ ಹೋಗೇ ಹೋಗ್ತಾರೆ. ನಾನು ಕೇವಲ ಛತ್ರಪತಿ ಆಗಲಿಕ್ಕೆ ಹುಟ್ಟಿಲ್ಲ, ನನ್ನ ಕೆಲಸ ದೇಶದ ಹಿಂದೂಗಳನ್ನು ರಕ್ಷಿಸುವುದು. ಹಾಗಾಗಿ ನನಗೂ ಅಧಿಕಾರ ಎಲ್ಲವೂ ನಾನು ನೋಡಿದ್ದೇನೆ. ಆದ್ರೆ ಇಲ್ಲಿವರೆಗೆ ಭಾರತವನ್ನ ಅತ್ಯಂತ ಜನನೂ ಸುಖದಿಂದ ಇರಲಿಲ್ಲ ಈ ದೇಶದೊಳಗ. ಯಾಕಂದ್ರೆ ಭ್ರಷ್ಟಾಚಾರ, ತಪ್ಪು ನೀತಿಗಳು, ಇದರ ಪರಿಣಾಮವಾಗಿ ಜನನೂ ಸುಖದಿಂದ ಇರಲಿಲ್ಲ ಮತ್ತು ಜಗತ್ತು ನಮ್ಮನ್ನ ಗೌರವಿಸ್ತಾ ಇರಲಿಲ್ಲ. ಎಂಥ ದುರ್ದೈವ, ಆರ್ಟಿಕಲ್ 370 ಇಟ್ಟುಕೊಂಡು ಟೆಂಪ್ರರಿ ಅಂತಿದ್ದು ಸುಮಾರು 70 ವರ್ಷ ದೇಶವನ್ನು ನಡೆಸಿ, ಟೆಂಪ್ರರಿ 70 ವರ್ಷ. ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಹೌದೋ ಅಲ್ಲೋ? ಯಾವಾಗ ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಅಂತಿದೆ, ಅಲ್ಲಿ ಭಾರತದ ಕಾನೂನು ನಡೀತಿರಲಿಲ್ಲ. ಭಾರತದ ಸ್ವಾಭಿಮಾನದ ಒಂದು ಭಾವನೆ ಬರುವಂತ ನಿರ್ಮಾಣ ಮಾಡಿದ್ದು ನರೇಂದ್ರ ಮೋದಿ ಸರ್ಕಾರ.
ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.
ನಾನು ಇಷ್ಟ ಹೇಳಿ ನನ್ನ ಭಾಷಣವನ್ನ ಮುಗಿಸ್ತೀನಿ. ಈ ಜಗತ್ತಿನ ನಂಬರ್ 1 ಭಾರತವನ್ನ ಮಾಡಲಿಕ್ಕೆ ಮತ್ತೊಮ್ಮೆ ನರೇಂದ್ರ ಮೋದಿ ಅವರಿಗೆ ತಾವು ಆಶೀರ್ವಾದ ಮಾಡಿ, ನಾನು ನಮ್ಮ ಈ ಕ್ಷೇತ್ರವನ್ನ, ಧಾರವಾಡ ಜಿಲ್ಲೆಯನ್ನ, ಧಾರವಾಡ ಹುಬ್ಬಳ್ಳಿ ನಗರವನ್ನ ಉನ್ನತ ಮಟ್ಟಕ್ಕೆ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ ತೆಗೆದುಕೊಂಡು ಹೋಗ್ತೀನಿ ಅನ್ನುವಂತಹ ಮಾತನ್ನ ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನಾನು ಸನ್ಮಾನ್ಯ ಏಕನಾಥ್ ಶಿಂದೆ ಅವರಿಗೆ ನಿವೇದನೆಯನ್ನ ಮಾಡ್ತಾ ಇದ್ದೇನೆ.